ನಮಗೆ ವೋಟ್ ಕೊಟ್ಟಿಲ್ಲ, ನಮ್ಮನ್ನು ಸೋಲ್ಸಿದ್ದಾರೆ ಜನ ಅಂತೇಳಿ ಇವತ್ತು ಪೆಟ್ರೋಲ್ ಡೀಸೆಲ್ ಅನ್ನ ಜಾಸ್ತಿ ಮಾಡಿ ಹಾಲು ಬೆಲೆ ಜಾಸ್ತಿ ಆಗುತ್ತೆ. ಈಗ ಬಡವ್ರ ಮಕ್ಕಳು ಹಾಲು ಕುಡಿಯುವಂಥದ್ದು, ಅಕ್ಕಿ, ತೊಗರಿ, ಬೇಳೆ, ಎಣ್ಣೆ, ಯಾವ ವಸ್ತುವನ್ನ ತೆಗೆದುಕೊಳ್ಳಿ, ದಿನನಿತ್ಯ ಬಳಸುವಂತ ಬಡವರ ದಿನನಿತ್ಯ ವಸ್ತುಗಳನ್ನ ಜಾಸ್ತಿ ಮಾಡಿದ್ದೀರಿ. ಅದಾಗ ಅದೇ ಜಾಸ್ತಿ ಆಗುತ್ತೆ ಈಗ. ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಕೆಟ್ಟ ಆಡಳಿತ ಏನು ಮಾಡ್ಲಿಕ್ಕೆ ಆಗ್ದಿರ ಇವತ್ತು ಮಾಡಿರುವಂತಹ ಯಾವುದೇ ಆಲೋಚನೆ ಇಲ್ಲದಂತ ಒಂದು ಕಾಂಗ್ರೆಸ್ ಸರ್ಕಾರ ಆಗಿದೆ. ಈ ಸರ್ಕಾರ ಹೋಗ್ಬೇಕು. ಈ ಬೆಲೆಗಳನ್ನ ಏನ್ ಜಾಸ್ತಿ ಮಾಡಿ ಜನಪರ ಕಾಳಜಿ ಇದ್ದಿದ್ರಿಂದನೇ ಏನು ಕಾಂಗ್ರೆಸ್ UPA ಸರ್ಕಾರ ಇಡೀ 10 ವರ್ಷದಲ್ಲಿ 80,000 ಕೋಟಿ ಕೊಟ್ಟಿತ್ತು.
ಕ್ವಶನ್ ಮಾಡ್ತಾ ಇದ್ದಾರೆ.
ಅದೇ 10 ವರ್ಷದಲ್ಲಿ 3ರಿಂದ 4 ಲಕ್ಷ ಕೋಟಿ ರೂಪಾಯಿಗಳನ್ನ ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟವ್ರೆ.
ಈಗ ಮೊನ್ನೆ ಕೂಡ 5,000 ಬಿಡುಗಡೆ.
ನಾವೇನ್ ಹೆಬ್ಬೆಟ್ಟಲ್ಲ, ಹೆಬ್ಬೆಟ್ಟು ಹಾಕಿರೋರಿಗೆ ಜನರಿಗೆ ಮೋಸ ಮಾಡಿ, ಬಡವ್ರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರಿ. ನಮಗೆ ಪ್ರತಿಯೊಂದು ಅಂಕಿ ಅಂಶ ಇದೆ, ಚರ್ಚೆಗೆ ಬರ್ಲಿ, ನಾವು ಹೇಳ್ತೇವೆ. ಯಾರ ಸರ್ಕಾರದಲ್ಲಿ ಯಾರ್ಯಾರು ಹೆಚ್ಚಿಗೆ ಕೊಟ್ಟಿದ್ದಾರೆ, ಈ ರಾಜ್ಯಕ್ಕೆ ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ ಮಾನ್ಯ ನರೇಂದ್ರ ಮೋದಿ ಅವರು. 84 ಕೋಟಿ ಬಡವರಿಗೆ ಇವತ್ತು ಕೂಡ ಅಕ್ಕಿ ಅನ್ನಭಾಗ್ಯ ಯೋಜನೆ ಯಾರು ಕೊಡ್ತಾ ಇದ್ದಾರೆ? ಗರೀಬ್ ಕಲ್ಯಾಣ ಯೋಜನೆ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಅಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕತೆ ಅಂತಿದ್ರೆ ತಕ್ಷಣ ಈ ಒಂದು ಬೆಲೆ ಏರಿಕೆಯಿಂದ ಅವರು ಆದೇಶವನ್ನು ವಾಪಸ್ ಪಡಿಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಎಂತ ಬಂದ್ಕೊಂಡ ಕೆಲಸ ಸುಮ್ಮನೆ ಮನಿಕೋ.
ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮ ಇತಿಹಾಸದಲ್ಲಿ ನಾವೆಂದು ಕಂಡರಿಯದೇ ಇರತಕ್ಕಂತ ಒಂದು ಹಗರಣ.
ಸರಿ ಇಲ್ಲ, ಹೊಡಿತೀನಿ ಅಪ್ಪದು.
ನೂರಾರು ಕೋಟಿ ರೂಪಾಯಿಗಳನ್ನ ಖಾಸಗಿ ಸಂಸ್ಥೆಗಳಿಗೆ ರವಾನೆ ಮಾಡಿ ಅಲ್ಲಿ ಐಷಾರಾಮಿ
ನಾನು ಒಬ್ಳೇ ಮನೆ.
ಸಾಕು, ಸರಿ ಮನಿಕೋ ಹೋಗು.
ಕಾರುಗಳನ್ನ ಬಡವರ ಹಣದಲ್ಲಿ ಲ್ಯಾಂಬೋರ್ಗಿನಿ ಅಂತೆ, ಲ್ಯಾಂಬೋರ್ಗಿನಿ
ಸರಿ.
ಇದನ್ನ ತಗೊಂಡಿದ್ದೀರಲ್ಲ, ಇದು ಲಜ್ಜೆಗೆಟ್ಟ ಸರ್ಕಾರ ಅಂತ ನಾವ್ ಹೇಳ್ಬೇಕಾ ಬೇಡವಾ?
ಚೀಲ ಹತ್ರ ಮನಿಕೋ.
ನೈತಿಕತೆ ಅಂತ ಉಳಿದಿದ್ರೆ ಎಲ್ಲ ಸಚಿವರು ಅವತ್ತೇ ರಾಜೀನಾಮೆ ಕೊಡ್ಬೇಕಾಗಿತ್ತು, ಮುಖ್ಯಮಂತ್ರಿಗಳ ಸಮೇತ.
ನಾನೆಲ್ಲ ಹೇಳ್ದೆ ಹಂಗೆ? ನೀವೇ ತಾನೇ ಹೇಳಿದ್ ನಾನು ಮನಿಕತೀನಿ ಅಂತ.
ಸುಮ್ಮನೆ ಇಲ್ದ.
ನಮ್ಗಾಗಲ್ಲ ಆಡಳಿತ ಮಾಡ್ಲಿಕ್ಕೆ, ನಾವು ಕೊಟ್ಟಂತ ಭರವಸೆ ಎಲ್ಲ ಸುಳ್ಳು. ಇದ್ರ ಮೂಲಕ ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿ ಎಲ್ಲ ಕೂಡ ಹಾಳು ಮಾಡಿದ್ದೇವೆ.
ನಾನು ಏನ್ ಹೇಳ್ದೆ ಇವಾಗ?
ಸುಮ್ಮನೆ ಕೇಳ್ದ.
ಅಧಿಕಾರ ತೆಗೆದುಕೊಂಡ್ಮೇಲೆ ಅಭಿವೃದ್ಧಿ ಒಂದು ಕಿಲೋಮೀಟರ್ ರಸ್ತೆ ಮಾಡಲಿಲ್ಲ, ಒಂದ್ ಸೇತುವೆ ನಿರ್ಮಾಣ ಮಾಡಲಿಲ್ಲ, ಒಂದ್ ಶಾಲೆ ತೆಗಿಲಿಲ್ಲ,
ನಾನೇನ್ ಹೇಳ್ದೆ?
ಬೇಯ್ದಲ್ಲ.
ಒಂದು ಆಸ್ಪತ್ರೆ ಮಾಡಲಿಲ್ಲ.
ನೀವ್ ತಾನೇ ಬೈಯಿ ಅಂದಿದ್ದು.
ಆಸ್ಪತ್ರೆ ಮಾಡೋದಿಲ್ರಿ, ಔಷಧಿಗಳನ್ನ ಖರೀದಿ ಮಾಡ್ಲಿಕ್ಕಾಗಿಲ್ಲ.
ಹ್ಮ್. ಜಾಮೆಟ್ರಿ ಗೊತ್ತಿಲ್ಲ.
ಆ ಹೊಸ ಕಾರ್ಯಕ್ರಮ ನಾವು ತಂದ್ವಿ ಕೇಂದ್ರ ಸರ್ಕಾರದ ವತಿಯಿಂದ, ನಮ್ಮ ಕ್ಲಿನಿಕ್. ನಮ್ಮ ಕ್ಲಿನಿಕ್ಗೆ ಸುಮಾರು 450 ಕ್ಲಿನಿಕ್ಗಳನ್ನ ನಾನು 3 ತಿಂಗಳಲ್ಲಿ ಮಾಡಿಸಿದ್ವಿ ಇಡೀ ರಾಜ್ಯದಲ್ಲಿ. ಅದಕ್ಕೆ ಆ ನೌಕರರಿಗೆ ಇವತ್ತು ವೇತನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ ಕೈಲಿ. ನೀವು ಸರ್ಕಾರ ಆಡಳಿತ ಮಾಡ್ಲಿಕ್ಕೆ ಬರುತ್ತಾ ನಿಮ್ಗೆ? ಕೇವಲ ಅಧಿಕಾರದ ಹುಚ್ಚಿನಿಂದ ಇವತ್ತು ಸುಳ್ಳುಗಳನ್ನ ಹೇಳಿ ಬಂದಿದ್ದೀರಿ. ಈ ರಾಜ್ಯವನ್ನ ಹಾಳು ಮಾಡಬೇಡಿ. ಆಳ್ಬೇಕಂತ ಬಂದಿದ್ದೀರಿ, ಹಾಳು ಮಾಡುವಂತ ಕೆಲಸ ಮಾಡಬೇಡಿ ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಈಗ ತಕ್ಷಣ ಬೆಲೆ ಏರಿಕೆ ಏನ್ ಮಾಡಿದ್ದೀರಿ, ಪೆಟ್ರೋಲ್ ಡೀಸೆಲ್ 15 ದಿವಸ ಕೂಡ ಆಗಿಲ್ಲ ನಮ್ಮ ಫಲಿತಾಂಶ ಬಂದು ಲೋಕಸಭೆಯಲ್ಲಿ. ನೀವು ಜನರ ವಿರುದ್ಧ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಅವ್ರ ಮೇಲೆ ಕೋಪ ಮಾಡ್ಕೊಂಡು ನಮಗ್ ಮತ ಕೊಟ್ಟಿಲ್ಲ ಅಂತ ಹೇಳಿ ಮಾಡಿರುವಂತ ಕೆಲಸ ಇದು. ವಹಿವಾಟಿನ ಅಂದಾಜು 3,000ರಿಂದ 3,500 ಕೋಟಿ ರೂಪಾಯಿಗಳನ್ನ ರಾಜ್ಯ ಇದರಲ್ಲಿ ಪಡೆಯುತ್ತೆ, ಸಿಕ್ಕುತ್ತೆ.
ಹಿಂಗೆ ಇದು ಬೊಕ್ಕ
ಇದ್ರ ಮೂಲಕ ಗ್ಯಾರಂಟಿಯನ್ನ ಮುಂದುವರಿಸಬೇಕು. ಈ ಕಡೆ ಅಭಿವೃದ್ಧಿನೂ ಇಲ್ಲ, ಈ ಕಡೆ ಇದು ಗ್ಯಾರಂಟಿ ಹೆಸರಿನಲ್ಲಿ ಎಲ್ಲಾ ಬೆಲೆಗಳ ಏರಿಕೆ ಅಲ್ರಿ.
ಹೋಗ್ಬೇಕಾ? ಮತ್ತೆ ನಿನ್ ಜಾಗ ಕೊಡಲ್ಲ, ನೀವು ಒಬ್ರ ಮನೆ.
ಒಂದು ಹೊಸ ಕನೆಕ್ಷನ್ ಬಡವರು ತಗೋಬೇಕು ಪವರ್ ಅಂದ್ರೆ 2.5ರಿಂದ 3 ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಲಿಕ್ಕೆ, ಒಂದು ಹೊಸ ಕನೆಕ್ಷನ್ ಕೊಡ್ಲಿಕ್ಕೆ.
ದೊಡ್ಡ ಜಾಗದಲ್ಲಿ ಅಲ್ಲಿಂದ ಬೀರೋದು.
ನಮ್ ಕಾಲದಲ್ಲಿ 25,000ದಲ್ಲಿ ಆಗ್ತಾ ಇತ್ತು.
ಹಿಂಗಾಕು.
ಒಂದು ಯೂನಿಟ್ ವಿದ್ಯುತ್ 7 ರೂಪಾಯಿಗೆ ಏರಿಸಿದ್ದಾರೆ, ನಮ್ ಕಾಲದಲ್ಲಿ 4 ರೂಪಾಯಿಗಿನ್ನ ಕಡಿಮೆ ಇತ್ತು.
ಹಂಗಾರೆ ನೀನ್ ಅಪ್ಪ ಹತ್ರ ತಿಳ್ಕೊ, ನಾನು ಒಬ್ಳೆ ತಿಕ್ಕೊಂತೀನಿ.
ಇವತ್ತು ಸ್ಟ್ಯಾಂಪ್, ಆ ಬಾಂಡ್ ಪೇಪರ್ 20 ರೂಪಾಯಿ 100 ರೂಪಾಯಿ ಆಗಿದೆ.